ಅಗ್ರಿಮೆಂಟ್ ಕೊಡ್ತಾರೆ, ಬಯರ್ನವ್ರು ಅಗ್ರಿಮೆಂಟ್ ಕೊಡ್ತಾರೆ, ಕ್ಲಿಸ್ಟರ್ ಕೊಡಲ್ಲ ಅಂದ್ರೆ ಇದೇನ್ ಕಿತ್ಕೊಂಡು ಕಿತ್ಕೊಂಡು ಹೋಗೋ ಸಮಸ್ಯೆನೆ ಇದು. ಈಗ ಹಗಲ್ ದರೋಡೆ ನನ್ ಮಕ್ಳಲ್ವೇ ಇವರು? ಇವ್ರನ್ನ ಇಲ್ಲ ಅಂದ್ರೆ ಈ ತಾಲೂಕಿನಿಂದ ಓಡಿಸ್ಬೇಕು, ರೈತರ ಮುಟ್ಕೋಲ್ ಹಾಕಿಸ್ಕೋಬೇಕು ರೈತರು ಅವ್ರ
ತಾಲೂಕಲ್ಲಿ ಎರಡ್ ಸಾವಿರ ಎಕರೆಗೆ ಹಾಕಿದಾರಂತೆ.
ಹಾ,
ಆಸ್ತಿನೆಲ್ಲನ.
ತಾಲೂಕಲ್ಲಿ ಎರಡ್ ಸಾವಿರ ಎಕರೆಗೆ
ಎರಡ್ ಸಾವಿರ ಎಕರೆ ಅಂತ ಅಂದ್ರೆ ಅಲ್ಲಿಗೆ ಎಷ್ಟು ಜನ ರೈತರ ಕುಟುಂಬ ಬದುಕು ಹಾಳಾಗೋಗ್ತತಿ ಹೇಳ್ರಿ.
ಎರಡು ಸಾವಿರಕ್ಕಿಂತ ಜಾಸ್ತಿನೇ ಜಾಸ್ತಿನೇ ಆಗಿದೆ.
ಎರಡ್ ಸಾವಿರ ಎಕರೆ ಅಂದ್ರೆ ಏನ್ ಕಮ್ಮಿ ಆಯ್ತಾ? ಅವರು ಎಷ್ಟ್ ಕೋಟಿಯನ್ನ ರೈತರ ತಲೆ ಮೇಲೆ ಇಕ್ತಾರೆ ಅಂತ ಹೇಳ್ರಿ ರೈತರನ್ನ ಹಾಳು ಮಾಡಕ್ಕೆ.
ನಾವು ಈ- ಈಗ ನನ್ನ ಹೆಸರು ವೆಂಕಟೇಶ್ ಅಂತ ಎಮ್ದೋರೆ ಅವರು. ನೋಡಿ, ಇಲ್ಲಿ ಎಲ್ಲ ಅಂದ್ರೆ ಹೇಳ್ಬೇಕಂದ್ರೆ ಈಗೆಲ್ಲ ಬೇರೆ ಕಂಪ್ನಿಯವರೆಲ್ಲ ಅಗ್ರಿಮೆಂಟ್ ಮಾಡ್ಕೊಡ್ತಾವ್ರೆ, ಇವ್ರು ಮಾತ್ರ ಕ್ರಿಸ್ಟಲ್ ಕಂಪ್ನಿಯವರು ಅಗ್ರಿಮೆಂಟ್ ಮಾಡ್ಕೊಟ್ಟಿಲ್ಲ ಅಂತ ಹೇಳ್ತಿದ್ದಾರೆ. ಆದ್ರಿಂದ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು, ಒಬ್ಬ ತಹಸೀಲ್ದಾರ್ ಆಗ್ಲಿ, ವಿತ್ ಡಿ ಸಿ ಆಗ್ಲಿ, ಒಬ್ಬ ಡಿ ವೈ ಎಸ್ ಪಿ ಆಗ್ಲಿ, ಇವರು ಸ್ವಲ್ಪ ಇದಕ್ಕೆ ಕ- ಕ- ತಲೆ ಹಾಕ್ಬಿಟ್ಟು ಈ- ಈ- ಏನು ರೈತರಿಗೆ ಅನ್ಯಾಯ ಆಗಿದೆ ಅದನ್ನ ಸರಿಪಡಿಸಿ ಇದಕ್ಕೆ ಒಂದು ಪರಿಹಾರನ ಕೊಟ್ಟು ಆ, ಕಾನೂನು ಚೌಕ ಚೆಕ್ ಬಂದಿನಲ್ಲಿ ಈ ಆರ್ಗನೈಸರ್ಗಳನ್ನ ಒಂದು ಇದನ್ ಮಾಡ್ಬಿಟ್ಟು ಆ, ಏನಾದ್ರೂ ಒಂದು ಒಂದು ಇದನ್ನ ಅಗ್ರಿಮೆಂಟ್ ಮಾಡ್ಕೊಡ್ಲಿ ರೈತರಿಗೆ. ಫಸ್ಟ್ ಆಫ್ ಆಲ್ ಇಷ್ಟು ರೇಟು, ಇಷ್ಟು ಬೀಜ, ಬೀಜದ ಬೇಡ, ಎಷ್ಟು ಏನ್ ಬೆಳೆದಿರ್ತಾರೋ ಅದನ್ನ ನಾವು ಸಂಪೂರ್ಣ ಅವರು ಸ್ವಾಯತ್ತತೆಯಾಗಿ ತಗೊಳ್ಳೋದಂತದ್ದು ಒಂದು ನಿರ್ಧಾರ ಮಾಡಿ ಮಾರ್ಕೆಟಿಂಗ್ ಮಾಡ್ಕೊಡೋಂತ ವ್ಯವಸ್ಥೆ ಮಾಡ್ಕೊಡ್ಬೇಕಂದ್ರೆ
ಎಷ್ಟೇ ಬಂದ್ರು ರೈತ ತಾಂತೀವಿ.
ಬೇರೆ ಬೇರೆ ಕಂಪ್ನಿಗಳೆಲ್ಲ ಅಗ್ರಿಮೆಂಟ್ ಆಗ್ತಾವ್ರ?
ಬೇರೆ ಕಂಪ್ನಿ, ಕಾವೇರಿ ಕಂಪ್ನಿ ನನಗೆ ಮಾಡ್ಕೊಟ್ಟಿದ್ದಾರೆ, ಕಾವೇರಿ ಕಂಪ್ನಿಯವ್ರು ಮಾಡ್ಕೊಟ್ಟಿದ್ದಾರೆ ಮಾಡ್ಕೊಟ್ಟಿದ್ದಾರೆ.
ಹಾ, ಮಾಡ್ಕೊಟ್ಟವ್ರ. ನಿಮ್ ಕಂಪ್ನಿ ಮಾಡಿಲ್ಲ, ಇವ್ರು ಮಾಡಿಲ್ಲ.
ಆ ಈ ಇವ್ರು ಇವ್ರು ಮಾಡಿಲ್ಲ, ಆ, ಮ- ಬೇರೆ ಯಾರು ಮಾ- ಮಾಡಿಲ್ಲ.
ಹಾ,
ನಾವು ಯಾವ
ಬೇರೆ ಯಾರು ಮಾಡಿಲ್ಲ. ನಿಮ್ಗೆ ರಕ್ಷಣೆ ಐತೆ ಒಟ್ಟಿಗೆ.
ನಮ್ಮ ನಮ್ಮೇ ನನ್ ನನಗೆ ಅಂತ ನಾನು ಒಬ್ರಿಗೆ ಹೇಳೋದಲ್ಲ,
ಹಾ, ನಿಮ್ ಒಬ್ರಿಗೆ. ಹಾ,
ಇಡೀ
ಒಬ್ರಿಗೆ ಹೇಳೋದು ಎಲ್ಲರಿಗೂ ಹೇಳ್ತಾ ಇರೋದು ನಾನು. ಎಲ್ಲಾರ್ಗು ಸಮಯ
ಈಗ ನಿಮ್ಮ ನಿಮ್ಮ ನೀವು ಹಾಕಿರೋಂಥ ಸೀಡ್ಸ್ ಕಂಪ್ನಿಯವ್ರು ಮಾತ್ರ ನಿಮಗೆ ಕೊಟ್ಟವ್ರೆ, ಬೇರೆ
ಮಾಡ್ಕೊಟ್ಟಿದ್ದಾರೆ. ಬೇರೆ ಏನ್ ಮಾಡ್ಕೊಟ್ಟಿಲ್ಲ ಅಂತಂದ್ರೆ ಅದು ಈ ಬ- ಎಲ್ಲ ರೈತರ ಮೇಲೆ ಎಲ್ಲ ಒಂದೇ ತಾನೆ, ಹಂಗ ಇವರು ಮಾಡ್ಕೊಡ್ಲಿ ಅಂತ ನಾನು
ರೈತರು
ಕರ್ಸನ್ ಬಿಡ್ರಿ ತಾಲೂಕು.
ಹೇಳ್ಕೊಡ್ತಾರೆ. ಯಾವತ್ತು ಕಾರಣ ಕೀಳೋದಿಲ್ಲ.
ಯಾವುದೇ ಕಾರಣಕ್ಕೂ ತಾಲೂಕಿನ ರೈತರು ಅದ್ ಯಾವ್ದೇ ಕಂಪ್ನಿ ಹತ್ತಿ ಗಿಡ ಆಗ್ಲಿ ಕೀಳ್ಕೂಡ್ದು. ಇದಕ್ಕೆ ಸಂಪೂರ್ಣವಾದಂತ ನ್ಯಾಯ ಸಿಗೋವರೆಗೂ ಹೋರಾಟ ಮಾಡಿ ನ್ಯಾಯ ತಗೋಬೇಕು ಅಂತ ಈ ಮೂಲಕ ನಾನು ತಾಲೂಕಿನ ಜನತೆಗೆ ಹೇಳ್ತಾ ಇದ್ದೀನಿ.
ಇವರು ಎಲ್ಲ ಕಿತ್ತಾಕಿದಾರೆ ಬಿಡು, ಹೋಗೋದೇ ಬೇಡ ಎಂಬ ಲೆಕ್ಕಾಚಾರಕ್ಕೆ ಇದಾರೆ. ಈಗ ನಾವಾದ್ರೂ ಕಿತ್ತಕಲ್ಲ,
ಈಗ ನೋಡಾಗ್ಲಿ ಕಂಪ್ನಿಯಾಗ್ಲಿ ಯಾರು
ಕಿತ್ತಾಕ್ಬಾರ್ದು.
ಕಿತ್ತಾಕಲ್ಲ, ಯಾವ್ದೇ ಇದಾಗ್ಲಿ ಕಿತ್ತಕಲ್ಲ, ಇದೇನಾಗುತ್ತೋ ಇದಾಗ್ಲಿ ಫೈನಲ್.
ಯಾವುದೇ ಕಾರಣಕ್ಕೂ ಕಿತ್ತಾಕೋದ್ ಬೇಡ. ಆಮೇಲೆ ರೈತರು ಆಕಾಶ ಹೊಂದೋದು ಬೇಡ.
ಈಗ ಆರ್ಗನೈಸರ್ ಆಗ್ಲಿ ಫೀಲ್ಡ್ ಆಫೀಸರ್ ಆಗ್ಲಿ ಯಾರು ಬರಲ್ಲ.
ಅವರೇ.
ಸ್ನೇಹಿತರೆ, ನನ್ನ ಹೆಸರು ನಾದರ್ ಕೆಂಚಪ್ಪ ಅಂತ ಹೇಳಿ, ಶಿರಾ ತಾಲೂಕು ರೈತ ಸಂಘದ ತಾಲೂಕು ಪ್ರಧಾನ ಕಾರ್ಯದರ್ಶಿ. ಇವತ್ತು ಯಮದೇರೆ ಭಾಗದ ನಮ್ಮ ಹತ್ತಿ ಬೆಳೆಗಾರರಾದಂತ ಆ ರಂಗನಾಥಪ್ಪರು, ಸಂಚಲಪ್ಪ ಈ ಭಾಗದ ಎಲ್ಲ ರೈತರು ಇವತ್ತು ಹತ್ತಿಯನ್ನು ಬೆಳೆದಿದ್ದಾರೆ. ಇವತ್ತು ಶಿರಾ ತಾಲೂಕಿನಲ್ಲಿ ಕೆಲವು ಹತ್ತಿ ಕಂಪ್ನಿಗಳು, ಯಾವುದು ಈ ಕ್ರಿಸ್ಟಲ್ಲು ಬೇರೆ ಬೇರೆ ಕಂಪ್ನಿಗಳು ಇವತ್ತು ರೈತರು ಬೆಳೆಯಂತ ಬೀಜಕ್ಕೆ ಕಂಡೀಷನ್ ಮಾಡಿದ್ದಾರೆ. ಪ್ರತಿ ವರ್ಷ ಅವರು ಎಷ್ಟು ಬೆಳೆದ್ರು ರೈತರಿಗೆ ಒಂದ್ ಕ್ವಿಂಟಲ್ಗೆ ಹೋದ್ ಸರಿ ಐವತ್ ಸಾವಿರ ಫಿಕ್ಸ್ ಮಾಡಿದ್ರು, ಈ ಸರಿ ನಲ್ವತ್ತೈದು ಸಾವಿರ ಫಿಕ್ಸ್ ಮಾಡಿದಾರಂತೆ. ಅದು ಎಷ್ಟೇ ಬೆಳೆದ್ರು ನಾವು ತಗೊಳ್ತೀವಿ ಅಂತ ಹೇಳ್ಬಿಟ್ಟು ರೈತರ ಹತ್ರ ಕಂಪ್ನಿಯವರು ಅವರು ಒಡಂಬಡಿಕೆ ಮಾಡ್ಕೊಂಡು ಮಾ ಇವತ್ತು ಬೆಳೆ ಇಕ್ಕಿದ್ದಾರೆ. ಈಗ ಮಧ್ಯದಲ್ಲಿ ಈ ಕ್ರಾಸ್ ಮಾಡೋ ಅಂತ ಸಂದರ್ಭದಲ್ಲಿ ಆ ನೀವು ಬಂದ್ಬಿಟ್ಟು ನಾವು ಈ ಸರಿ ನಿಮ್ಮ ಒಂದ್ ಪ್ಲಾಟ್ಗೆ ಎರಡೇ ಕ್ವಿಂಟಲ್ ತಗೊಳ್ಳೋದು, ನೀವು ಹೆಚ್ಚು ಬೆಳೆದ್ರೆ ನಾವು ತಗೊಳ್ಳೋದಿಲ್ಲ ಅಂತಾರೆ. ರೈತನಿಗೆ ಏನಾಗಿದೆ ಅಂತಂದ್ರೆ ಇವತ್ತು ಅವರು ಸಾಲ ಸೂಲ ಮಾಡಿ ಸಾಕಷ್ಟು ಈ ಬೆಳೆಗೆ ಬಂಡವಾಳ ಹಾಕಿ ಕೂಲಿಯರ್ನ ಇಟ್ಕೊಂಡು ಶ್ರಮ ಪಟ್ಟು ಇಷ್ಟೆಲ್ಲ ಮಾಡಿದ್ದಾರೆ. ಅಂತವ್ರಿಗೆ ಬಂದ್ಬಿಟ್ಟು ಎರಡೇ ಕ್ವಿಂಟಲ್ಗೆ ಸೀಮಿತವಾಗಿ ಮಾಡಿದ್ರೆ ಇನ್ನು ಉಳಿಕೆ ಬೀಜ ಯಾರು ತಗೊಳ್ತಾರೆ? ಇದು ಇಲ್ಲಿ ಮಾಡ್ತಾ ಇರೋರು ಕಂಪ್ನಿಯವರು ಅಥವಾ ಈ ಆರ್ಗನೈಸರ್ಸ್ ಗೊತ್ತಿಲ್ಲ. ಇವತ್ತು ಶಿರಾ ತಾಲೂಕ್ನಲ್ಲಿ ಸಾಕಷ್ಟು ಈ ತರ ಮನನೊಂದಂತ ರೈತರು ಈ ಹತ್ತಿ ಗಿಡ ಸವಾಸನೆ ಬೇಡ ಅಂತ ಹೇಳಿ ಮನನೊಂದು ಕಿತ್ತಾಕ್ತಾ ಇದ್ದಾರೆ. ದಯವಿಟ್ಟು ನಾನು ಈ ತಾಲೂಕಿನ ಹತ್ತಿ ಬೆಳೆಗಾರರಿಗೆ ಮನವಿ ಮಾಡಿ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ನೀವು ಹತ್ತಿ ಗಿಡನ ಕಿತ್ತಾಕ್ಬೇಡ್ರಿ. ಅದ್ ಯಾವುದೇ ಕಂಪ್ನಿ ಆಗ್ಲಿ, ನಿಮ್ಗೆ ಏನಾದ್ರೂ ಅನ್ಯಾಯ ಮಾಡಿದ್ರೆ ನಿಮ್ ಜೊತೆಗೆ ಸರ್ಕಾರ ಮತ್ತು ರೈತ ಸಂಘ ಯಾವಾಗ್ಲೂ ಕಡ್ಡಾಯವಾಗಿರುತ್ತೆ. ಸಂಬಂಧಪಟ್ಟ ಇಲಾಖೆ ಮುಖಾಂತರ ಮತ್ತು ಈ ತಾಲೂಕಿನ ತಹಸೀಲ್ದಾರರು ಈ ವಿಚಾರನ ತುಂಬಾ ಸೂಕ್ಷ್ಮ ಗಮನ ವಹಿಸಿ ನಮ್ಮ ರೈತರ ಹತ್ತಿ ಬೆಳೆಗಾರರ ಹಿತದೃಷ್ಟಿಯನ್ನ ಕಾಪಾಡಬೇಕು, ಅವ್ರ ಜೊತೆಲಿ ನಿಂತ್ಕೋಬೇಕು ಅಂತ ಈ ಮೂಲಕ ನಾನು ಮಾನ್ಯ ಈ ಶಿರಾ ತಾಲೂಕಿನ ತಹಸೀಲ್ದಾರರಿಗೂ ಮತ್ತು ಶಾಸಕರಿಗೂ ಕೇಳ್ಕೊಳ್ತೀನಿ. ಯಾಕೆ ಅಂದ್ರೆ ರೈತರು ಏನಾದ್ರೂ ಈ ತರ ಮಾಡಿರು ಅಂತಂದ್ರೆ ಆತ್ಮಹತ್ಯೆ ಮಾಡ್ಕೊಂಬೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಯಾವುದೇ ಕಾರಣಕ್ಕೂ ರೈತರು ಆತ್ಮಹತ್ಯೆ ಮಾಡ್ಕೊಳ್ಳೋದಂತೆ ಎದೆಗುಂದಲೇನೆ ನಾವು ಸರ್ಕಾರದ ಮಟ್ಟದಲ್ಲಿ ನ್ಯಾಯ ಕೇಳ್ಬೇಕು. ಸಂಬಂಧಪಟ್ಟಂತ ಇಲಾಖೆ ಅವರು ಇದಕ್ಕೆ ತುರ್ತು ಕ್ರಮ ವಹಿಸ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಇನ್ನೊಂದೇನಾಗಿದೆ, ಆರ್ಗನೈಸರ್ಗಳು ಇವತ್ತು ರೈತರು ಬೆಳೆದಂತ ಹತ್ತಿ ಬೀಜನ ಒಂದು ಕ್ವಿಂಟಲ್ಗೆ ಏಳು ಕ್ವಿಂಟಲ್ ಏಳು ಕೆಜಿ ಬೀಜವನ್ನ ಲೆಸ್ ಮಾಡ್ತೀವಿ ಅಂತಂದ್ರೆ ಇದು ಅಗಲ್ ದರೋಡೆ. ಆ ಇವರು ಇವತ್ತು A P M C market ನಲ್ಲೂ ಯಾವುದೇ ತೂಕ ಮತ್ತು ಅಳತೆಯಲ್ಲಿ ಒಂದು ನ್ಯಾಯಬದ್ಧವಾದಂತ ಎರಡ್ ಕ್ವಿಂಟಲ್ ಎರಡ್ ಕೆಜಿ ಒಂದ್ ಕ್ವಿಂಟಲ್ಗೆ ಎರಡ್ ಕೆಜಿ ಲೆಸ್ ಮಾಡೋದು ಅದು ಚೀಲದ್ದು ತೂಕ ಅಂತ ಹೇಳಿ ಮಾಡ್ತಾರೆ. ಇವರು ಏಳುವರೆ ಕೆಜಿ ಮಾಡ್ತಾರೆ ಅಂತ ಅಂದ್ರೆ ಒಂದು ಕೆಜಿ ಬೀಜಕ್ಕೆ ಎಷ್ಟು ರೇಟ್ ಇದೆ? ಐವತ್ತು ರೂಪಾಯಿ, ಐವತ್ ಸಾವಿರ ರೂಪಾಯಿ ಒಂದ್ ಕ್ವಿಂಟಲ್ ಬೀಜ ಆದ್ರೆ ಇವತ್ತು ಒಂದ್ ಕೆಜಿ ಬೀಜಕ್ಕೆ ಏನಾಯ್ತು? ಏಳ್ ಕೆಜಿಗೆ ಏನಾಗುತ್ತೆ? ಅದ್ರ ಲಾಭ ಯಾರು ತಗೊಳ್ತಾರೆ? ಈ ಆರ್ಗನೈಸರ್ ತಗೊಳ್ತಾನ, ಕಂಪ್ನಿ ತಗೊಳ್ತಾನ? ರೈತ ಅವನ್ನ ಶ್ರೀಮಂತನ್ ಮಾಡ್ಬಿಟ್ಟು ರೈತ ಏನು ಅವನ್ ಏನ್ ಮಾಡ್ಬೇಕು? ಅವನ ಜೀವನನ ಅವನ್ ಮಕ್ಳು ಮರಿ ನೋಡ್ಕೊಳ್ಬೇಕಾ, ಕುಟುಂಬ ನಿರ್ವಹಣೆ ಮಾಡ್ಬೇಕಾ, ಅಥವಾ ಕೂಲಿ ಮಾಡಿರೋಂತ ಕೂಲಿಯರಿಗೆ ದುಡ್ಡು ಕೊಡ್ಬೇಕಾ? ಏನ್ ಮಾಡ್ಬೇಕಾಗುತ್ತೆ? ಸರ್ಕಾರಗಳು ನೋಡಿದ್ರೆ ರೈತರಿಗೆ ನಾವು ನ್ಯಾಯ ಕೊಡ್ತಾ ಇದ್ದೀವಿ, ರೈತರ ಬಾಗಿಲಿಗೆ ಬಂದು ಸೌಲಭ್ಯಗಳನ್ನ ಒದಗಿಸ್ತೀವಿ ಅಂತ ಅಂದ್ರೆ ಈ ಈ ಗೋಳು ಈ ನೋವನ್ನ ಯಾರಿಗೆ ಕೇಳೋದು? ಈ ತಾಲೂಕ್ನಲ್ಲಿ ಈ ನಾವು ಈ ಹಿಂದೆನೆ ಡಿ ಸಿ ಅವ್ರಿಗೆ ಒಂದು ಮನವಿ ಪತ್ರ ಕೊಟ್ವಿ. ಈ ಹತ್ತಿ ಕಂಪನಿಗಳು ನಾಯ್ಕೊಡೆ ಅಂತಾನೆ ಎಲ್ಲಾ ತಾಲೂಕುಗಳಲ್ಲೂ ಜಿಲ್ಲೆಗಳಲ್ಲೂ ಎದ್ಬಿಟ್ಟಿದ್ದಾವೆ. ರೈತರ ಆ ಒಂದು ಲಾಭವನ್ನ ನೋಡ್ದಲೇನೆ ಅವರು ಅಗಲ್ ದರೋಡೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಅವಕ್ಕೆ ಕಡಿವಾಣ ಹಾಕ್ರಿ. ಇವನ್ನ ತಾಲೂಕು ಆ ಸಂಬಂಧಪಟ್ಟಂತ ತೋಟಗಾರಿಕೆ ಮತ್ತು ಕೃಷಿ ಇಲಾಖೆ ವ್ಯಾಪ್ತಿಗೆ ತಂದು ಅವರ ಲೈಸೆನ್ಸ್ ಅನ್ನ ನೋಂದಣಿ ಮಾಡಿಸ್ಕೊಳ್ಳಿ. ಇಲ್ಲ ಅಂತಂದ್ರೆ ಅವ್ರನ್ನ ಈ ತಾಲೂಕಿನಿಂದ ಓಡಿಸ್ಬಿಡ್ರಿ ಆಚೆಗೆ, ಅವ್ರೇನೋ ನೋಂದಣಿ ಆಗ್ಲಿಲ್ಲ ಅಂತ ಹೇಳಿ ನಾವು ಕಂಡೀಷನ್ ಮಾಡಿವಿ. ಆದ್ರೆ ಯಾರೂನು ಇಲ್ಲಿವರೆಗೂ ಬರ್ಲಿಲ್ಲ. ಆ ಇವ್ರು ಇಲಾಖೆಗಳು ಏನ್ ಹೇಳ್ತಾರೆ ಸರ್, ಅವ್ರು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ, ಅವರು ಕಾನೂನು ವ್ಯಾಪ್ತಿಯಿಂದ ತುಂಬಾ ದೂರ ಇದ್ದಾರೆ, ರೈತರಿಗೂ ಅವ್ರಿಗೂ ಸಂಬಂಧಪಟ್ಟಿದ್ದು ಅಂತ ಅಂದ್ರೆ ಮತ್ತೆ ಇದನ್ನ ಈ ಸಂವಿಧಾನ ಏನ್ ಮಾಡ್ತತೆ, ಈ ರಾಜ್ಯ ಸರ್ಕಾರ ಯಾವ ಕಾನೂನಲ್ಲಿ ಐತೆ, ಇವ್ರನ್ನೆಲ್ಲ ಕಾನೂನು ವ್ಯಾಪ್ತಿಗೆ ತರಕ್ ಆಗೋದಿಲ್ವಾ? ಮತ್ತೆ ರೈತರು ಏನಾಗ್ಬೇಕಾಯ್ತೆ? ರೈತರು ಮನೆ ಹಾಳು ಮಾಡ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡು ಇಡೀ ಸಂಸಾರನ ನಾಶವಾಗಿ ಹೋಗ್ಬೇಕಾಗೈತೆ. ಅದಕ್ಕೋಸ್ಕರ ನಾನು ನಾನು ಹೇಳೋದೇನು ಅಂದ್ರೆ, ಮಾನ್ಯ ತಹಸೀಲ್ದಾರ್ ಅವರು ತಾವು ರೈತರ ಪರವಾಗಿ ನಾವು ಈಗಾಗಲೇ ನಿಗದಿ ಮಾಡ್ದಂಗೆ ತಾಲೂಕಿನ ಎಲ್ಲ ಹತ್ತಿ ಬೆಳೆಗಾರರಿಗೂ ಹೇಳ್ತಾ ಇದ್ದೀವಿ. ಮಂಗಳವಾರದ ದಿನ ಶಿರಾ ತಾಲೂಕ್ ತಹಸೀಲ್ದಾರ್ ಅವ್ರ ಕಚೇರಿ ಮುಂದೆ ಒಂದು ಮನವಿ ಪತ್ರವನ್ನು ಕೊಟ್ಟು ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ದಯವಿಟ್ಟು ಮಾನ್ಯ ತಹಸೀಲ್ದಾರರು ಎಲ್ಲ ಹತ್ತಿ ಕಂಪ್ನಿ ಮಾಲೀಕರನ್ನ ಮತ್ತು ಅವ್ರನ್ನೆಲ್ಲ ಕರೆಸ್ಬಿಟ್ಟು ಸೂಕ್ತವಾಗಿ ಇವರೆಲ್ಲ ಹತ್ತಿ ಬೆಳೆಗಾರರಿಗೂ ಒಂದು ಅಗ್ರಿಮೆಂಟ್ ಅನ್ನ ಮಾಡ್ಬೇಕು. ಅಗ್ರಿಮೆಂಟೇ ಮಾಡಿಲ್ಲ ಕಾನೂನಾತ್ಮಕವಾಗಿ ಈ ಕಂಪ್ನಿಗಳು. ಅವರಿಗೆ ಬಾಯಿ ಮಾತಿನಲ್ಲಿ ಆರ್ಗನೈಸರ್ ಅನ್ನು ಕೊಟ್ಬಿಟ್ಟು ನಾನಿದ್ದೀನಿ ಅಂತ ಹೇಳ್ಬಿಟ್ಟು ಬರೀ ಪೊಳ್ಳು ಭರವಸೆಯನ್ನು ಕೊಟ್ಟಿದ್ದಾರೆ. ಅವನು ಯಾವ ಟೈಮ್ ನಲ್ಲಿ ಬೇಕಾದ್ರೂ ಮೋಸ ಮಾಡ್ಬೋದು ರೈತರಿಗೆ. ಅಗ್ರಿಮೆಂಟ್ ಆದ್ರೆ ಕಾನೂನು ವ್ಯಾಪ್ತಿಗೆ ಬರ್ತಾನೆ, ಅಗ್ರಿಮೆಂಟ್ ಮಾಡ್ಬೇಕು. ಇವ್ರಿಗೆ ಏನ್ ನಿಗದಿ ಮಾಡಿದಾರೋ ಆ ರೇಟ್ ಅನ್ನ ಅವನ್ ಎಷ್ಟು ಬೆಳೆದ್ರು ತಗೊಳ್ಬೇಕು. ತಗೊಳ್ಳಿಲ್ಲ ಅಂತಂದ್ರೆ ನಾವಂತೂ ಬಿಡೋದಿಲ್ಲ. ಎಲ್ಲ ಕಂಪ್ನಿಗಳು ಹತ್ರನ ಮತ್ತು ತಹಸೀಲ್ದಾರೇ ಇದಕ್ಕೆ ನೇರ ಹೊಣೆಗಾರರಾಗ್ತಾರೆ. ಈ ತಾಲೂಕ್ ದಂಡಾಧಿಕಾರಿಗಳು ಮತ್ತು ತಾಲೂಕ್ ಡಿ ಒ ಎಸ್ ಪಿಗಳು ತುರ್ತು ಕ್ರಮ ವಹಿಸ್ಬೇಕು. ಜಿಲ್ಲಾಧಿಕಾರಿಗಳು ಇವ್ರಿಗೆಲ್ಲಕ್ಕೂ ತಾಕೀತ್ ಮಾಡ್ಬೇಕು. ಈ ತಾಲೂಕಿನ ಜಿಲ್ಲಾ ಉಸ್ತುವಾರಿ ಸಚಿವರು ಜೊತೆಗೆ ಈ ತಾಲೂಕಿನ ಶಾಸಕರು ಇದಕ್ಕೆ ತುರ್ತು ಕ್ರಮ ವಹಿಸುವಂತೆ ಎಲ್ಲರಿಗೂ ತಾಕೀತ್ ಮಾಡ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ ನಾನು.
ಕಂಪ್ನಿ ಎಷ್ಟು ನಾಟಿ ಮಾಡಿದ್ರಿ, ನಿಮ್ಗೆ ಎಷ್ಟು ಆದಾಯ ಬರ್ಬೇಕಾಯ್ತು, ಕಂಪ್ನಿಯವ್ರು ಏನ್ ಹೇಳಿದ್ರು?
ಕಂಪ್ನಿಯವರು ಮಾಮೂಲಿ ಬೀಜ ನಮಗೆ ಕೊಡೋರು ವರ್ಷ ವರ್ಷ. ಕ್ರಿಸ್ಟಾಲ್ ಕಂಪ್ನಿಯವರು, ಕೃಷ್ಣ ಕಂಪ್ನಿ ಅಂತಾನ ಮಾಮೂಲಿ ಬೀಜ ಕೊಡೋರು. ಮಾಮೂಲಿ ಹೆಂಗ್ ಬೆಳಿತಿದ್ವು ಹಂಗೆ ಅದೇ ಟೈಪ್ ಅಂತಂದು ಬೀಜ ಇಸ್ಕೊಂಡ್ಬಿಟ್ವಿ. ಇವತ್ತು ಇದಕ್ಕೆ ಎಲ್ಲ ನಾವು ಈ ನಾನ್ ನಾನ್ ಮಾಡಿರೋದು ನಾಲ್ಕು ಎಕರೆಗೆ ಮಾಡಿದ್ದೀನಿ. ನಾಲ್ಕು ಎಕರೆಗೆ ಒಂದ್ ಎಕರೆಗೆ ಹತ್ತು ಸಾವಿರದಂಗೆ ನಾನು ಬೇರೆಯವ್ರ ಹೊಲ ಪಚಮಾರು ಮಾಡ್ಕೊಂಡು ಮಾಡ್ಕೊಂಡಿದ್ದೀನಿ. ಇವತ್ತು ಇವರು ಎಲ್ಲ ಅದು ಏನು ಎಲ್ಲ ನನ್ ಗಿಡ ಕಿತ್ತು ಹದಿನೈದು ದಿನ ಕಾಸಾದ್ಮೇಲೆ ನನಗೆ ಇಲ್ಲಪ್ಪ ಎರಡ್ ಕ್ವಿಂಟಲ್ ಮೇಲೆ ನಾವು ತಾಮಲ್ಲ ಅಂದ್ರೆ ನಾವ್ ಏನ್ ಮಾಡ್ಬೇಕು ಇದಕ್ಕೆ? ಇವತ್ತು ಈ ನಾಲ್ಕು ಮೂರಿಂದ ನಾಲ್ಕು ಲಕ್ಷ ಖರ್ಚಾಗೈತೆ. ನಾನು ಹೊರ್ಗ
ಎರಡ್ ಕ್ವಿಂಟಲ್ ಮೇಲೆ ತೊಗೊಳಲ್ಲ ಅಂತ ಹೇಳಿದವ್ರು ಯಾರು ಅಂತ?
ಆರ್ಗನೈಸರು, ಕ್ರಿಸ್ಟಲ್ ಕಂಪ್ನಿ ಆರ್ಗನೈಸರು.
ಯಾಕೆ?
ಅದೇನೋ ಅವರು ಅವ್ರ ಕಂಪ್ನಿಗೂ ಅವ್ರಿಗೂ ನಾವೇನು ಆ ಕಂಪ್ನಿ ನೋಡಿಲ್ಲ ಸ್ವಾಮಿ. ಇವ್ರನ್ನೇ ಆರ್ಗನೈಸರ್ ನೋಡ್ಕೊಂಡೆ ನಾವು ಆಲೆ ಐದಾರು ವರ್ಷ ಬೆಳಿತಾ ಇದ್ವಿ. ಐದಾರು ವರ್ಷದಲ್ಲಿ ಇವ್ರು ಇವ್ರ ಮುಖಾಂತರ ನಾವು ಕಂಪ್ನಿ ನೋಡಿಲ್ಲ, ಅವ್ರ ಹೆಸರು ಕೇಳಿಲ್ಲ, ಅವ್ರು ನಮ್ಗೆ ಗೊತ್ತೂ ಇಲ್ಲ. ಇವ್ ಇವ್ರ ಮ್ಯಾನೇಜ್ಮೆಂಟ್ ಮೇಲೆ ನಾವು ಇಷ್ಟು ದಿನ ಬೆಳೀತಾ ಇರೋದು. ಅದು ಒಂದು ಇವತ್ತು ನಾನು ಆ ಆರ್ಗನೈಸರ್ ಈ ಮಟ್ಟಕ್ಕೆ ಬರ್ಬೇಕು ಅಂತ ನಾನು ಇಡೀ ವರ್ಷ ಹದ್ ಹದಿನೈದು ಕ್ವಿಂಟಲ್ ಮೇಲೆ ಕೊಟ್ಟಿದ್ದೀನಿ ಬೀಜನ. ಇವತ್ತು ಈ ಕಂಪ್ನಿ ಸ್ಟ್ಯಾಂಡ್ ಆಗ್ಬೇಕಾದ್ರೆ ನಮ್ಮಿಂದಲೇ ಅವ್ರು ಸ್ಟ್ಯಾಂಡ್ ಆಗಿ ಇವತ್ತು ಕೋಟಿಗಟ್ಟಲೆ ದುಡ್ಡು ಮಾಡ್ಯಾರ ಸ್ವಾಮಿ. ನಮ್ಗೆ ಈ ತರ ಅನ್ಯಾಯ ಮಾಡೋದು ಇವ್ ಸರಿಯಾ?
ಹೆಂಗ್ ಮಾಡಿದ್ರು ಹೆಂಗ್ ಮಾಡಿದ್ರು ಅಂತ?
ಹೆಂಗ್ ಒಂದ್ ಕ್ವಿಂಟ್ ಕಂಡೀಷನ್ ಮಾಡಿರೋ ಈಗ ಒಂದ್ ಕ್ವಿಂಟಲ್ ಏಳು ಕೆಜಿ ಬೀಜ ಅದು ಎಲ್ಲೋಗುತ್ತೆ ಬೀಜ?
ರೇಟು ಅದ್ರ
ರೇಟು ಅದ್ರ ಅದ್ರದ್ದು ರೇಟ್ ಎಲ್ಲ ಈಗ ಹೇಳ್ತಿ, ನಾನು ಹದಿನೈದು ಕ್ವಿಂಟಲ್ ಬೀಜ ಕೊಟ್ರೆ ನಂದು ಎಷ್ಟು ಹೋಗುತ್ತೆ, ಎಷ್ಟು ಕೆಜಿ ಬೀಜ ಹೋಗುತ್ತೆ?
ಎಲ್ಲ ತಗಿಸ್ಕೊಂತಾರೆ ಹಂಗೇನು.
ಎಲ್ಲ ಪ್ರತಿಯೊಬ್ಬರಿಗೂ ಇದೇ ಟೈಪ್ ಇದೇ ಟೈಪ್ ಮಾಡ್ತಾ ಇದ್ದಾರೆ. ಇದು ಅಥವಾ ಆರ್ಗನೈಸರ್ಗೆ ಹೋಗುತ್ತಾ ಅಥವಾ ಕಂಪ್ನಿ ಕಂಪ್ನಿಯರ್ಗೆ ಹೋಗುತ್ತಾ ಸ್ವಾಮಿ?
ಇದು ಅಗಲ್ ದರೋಡೆ ಬಿಡಿ ಸ್ವಾಮಿ, ಅಗಲ್ ದರೋಡೆ ಮಾತಾಡಿ.
ನಮಗೆ ಗೊತ್ತಿಲ್ಲ ಇವರು. ನಾವು ಈ ತರ ಅಲ್ಲಿ ಇಲ್ಲಿ ಏನು ಇದು ಇದೇ ಊರ್ದಲ್ಲ, ಒಂದು ಒಂದು ಆಳಿಗೆ ಆರ್ನೂರು ರೂಪಾಯಿ ಬೀಳುತ್ತೆ, ನನ್ಗೆ ಊಟ ಖರ್ಚು ಏಳ್ನೂರು ರೂಪಾಯಿ ಬೀಳುತ್ತೆ ಸ್ವಾಮಿ. ನಾನು ಇವತ್ತು ಹತ್ತು ಆಳು ಕರ್ಕೊಂಡ್ ಬಂದಿದ್ದೀನಿ, ಎರಡು ತಿಂಗಳು ಮಾಡ್ಬೇಕಂದ್ರೆ ನನಗೆ ಖರ್ಚು ಎಷ್ಟು ಬಂದಿರ್ಬೇಕು? ಇವತ್ತು ಇವ್ರು ಚಲ್ಲಾಟಕ್ಕೆ ಬಂದ್ಬಿಟ್ಟು ಏ ಗಿಡ ಕಿತ್ತಾಕಪ್ಪ, ನಾನು ಇಷ್ಟೇ ಕ್ವಿಂಟಲ್ ತಗೊಂಬೋದು, ನೀನು ಔಷಧಿನೇ ಹೊಡ್ಬೇಡ, ಕಿತ್ತ ಗಿಡ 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 ಇವು ಆರ್ಗನೈಸರ್ ಈ
ಯಾರು ಹೇಳಿದ್ರು ಗಿಡ ಕಿತ್ತಾಕು ಅಂತ?
ಹನುಮಂತರಾಯ
ಫೀಲ್ಡ್ ಆಫೀಸರ್ಗಳು ಬಂದಾರಲ್ಲ ಹೇಳ್ತಾರೆ, ಏನ್ ನಾವು ನೀವು ಔಷಧಿ ಹೊಡೆದಿದ್ರೆ ಅದಿತ್ತಪ್ಪ, ನಾವು ತಾಮಲ್ಲ ಎರಡು ಕ್ವಿಂಟಲ್, ಅದ್ರ ಮೇಲೆ ನಾವು ತಾಮಲ್ಲಪ್ಪ.
ಹಾ, ಅಲ್ಲ, ಕಿತ್ತಾಕು ಅಂತ ಅವ್ರೇ ಹೇಳ್ತಾರೆ.
ಹಾ, ನಿನ್ಗೆ ಇಷ್ಟಿದ್ರೆ ಕಿತ್ತಾಕಪ್ಪ,
ಹಾ,
ಇದ್ರ ಬಿಟ್ಟ
ಇದ್ರೆ ಮಾಡ್ಕೆ, ಇದ್ರ ಇಷ್ಟ ನಿನ್ನ ನಿನ್ನಿಷ್ಟ, ನನ್ ಮೇಲೆ ನಮ್ಮ ಮೇಲೆ ಹಾಕ್ತಾರೆ.
ಸರ್, ರೈತರು ಹಾಳಾಗೋಗ್ಬೇಕು, ಈ ನನ್ನ ಮಕ್ಕಳು ಉದ್ಧಾರ ಆಗ್ಬೇಕು. ಈ ಆರ್ಗನೈಸರ್ಗಳು, ಈ ಕಂಪ್ನಿಯವರು.
ಈಗ ನೀನ್ ಕಿತ್ತನ ಕಿಡು, ಬಿಟ್ಟನ ಬಿಡು, ಮಾಡ್ಯಾನ ಮಾಡು, ಬಿಟ್ಟನ ಬಿಡು. ಈ ಈ ಈ ವ್ಯವಸ್ಥೆ ಬಂದಿದೆ ಸ್ವಾಮಿ.
ಎರಡು ವರ್ಷ ನಾವು ಕೊಡ್ತೀವಿ ಅಷ್ಟೇ.
ಎರಡೂವರೆ ಕ್ವಿಂಟಲ್ ಮೇಲೆ ಬೀಜ
ಎರಡು ಕ್ವಿಂಟಲ್ ಮ್ಯಾಗ
ತಗೊಂಬಲ್ಲ.
ತಾವಲ್ಲ ಅಂತಂದು ಹೇಳ್ತಾರೆ. ಇದ್ದ ನಾನು ಇವತ್ತು ಇಪ್ಪತ್ತು ಕ್ವಿಂಟಲ್ ಬೀಜ ಬೆಳಿತೀನಿ, ಇವತ್ತು ಇಪ್ಪತ್ತು ಕ್ವಿಂಟಲ್ ಎರಡೂವರೆ ಕ್ವಿಂಟಲ್ ಅಂದ್ರೆ ನಾಲ್ಕು ಎಕರೆಗೆ ಎಂಟು ಕ್ವಿಂಟಲ್ ತಗೊಂತಾರೆ. ನಾ ಇಲ್ಲಿದ್ದಿದ್ದು ಏನ್ ಮಾಡೋಣ ನಾನು?
ಹನ್ನೆರಡು ಕ್ವಿಂಟಲ್ ಬೀಜ ಏನ್ ಮಾಡ್ಬೇಕು?
ಹನ್ನೆರಡು ಕ್ವಿಂಟಲ್ ಬೀಜ ಯಾರಿಗೆ ಕೊಡ್ಬೇಕು?
ಯಾರಿಗೆ ಕೊಡ್ಬೇಕು ಸ್ವಾಮಿ ನಾನು? ಇವರು ಒಂದು ನಮಗೆ ಫಸ್ಟ್
ತಾಲೂಕು ಆಡಳಿತ ಇದು ಗಮನ ಹರಿಸ್ಬೇಕು. ಈಗ ಹನ್ನೆರಡು ಕ್ವಿಂಟಲ್ ಬೀಜನ ಬೀದೆಗೆ ಸುರಿಬೇಕಾ ಅಥವಾ ಇವನಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋದು ತಾಲೂಕ್ ತಹಸೀಲ್ದಾರರು ಇದನ್ನ ತುರ್ತಾಗಿ ಕ್ರಮ ವಹಿಸ್ಬೇಕು.
ಗಮನ ಹರಿಸಿ ನಮ್ಗೆ.
ಮಾತಾಡ್ರಿ.
ಶಿರಾ ತಾಲೂಕು ಗೌಡಗೆರೆ ಹೋಬಳಿ ಯಮದರೆ ಗ್ರಾಮ. ಯಮದರೆ ಗ್ರಾಮದಲ್ಲಿ ಸುಮಾರು ಕ್ರಿಸ್ಟಲ್ ಕಂಪ್ನಿದ ಒಂದು ನೂರಿಂದ ನೂರೈವತ್ತು ನೂರಿಪ್ಪತ್ತು ಪ್ಲಾಟು ಕ್ರಿಸ್ಟಲ್ದೇ ಮಾಡವ್ರೆ ರೈತರೆಲ್ಲನ. ಅದರಲ್ಲಿ ಆರ್ಗನೈಸರ್ ಆಗಿ ನಮ್ಮ ಗು- ಇಲ್ಲೇ ಪಕ್ಕದಲ್ಲಿ ವೀರಾಪುರದ ಹನುಮಂತರಾಯಪ್ಪ ಅಂತಂದು ಅವ್ರನ್ನ ಮಾಸ್ಟ್ರು ಮಾಸ್ಟ್ರು ಅಂತಂದು ಹೆಸರು ಹೇಳ್ತಾರೆ. ನಾವು ಇದುವರೆಗೂ ಯಾವುದೇ ಬಯರ್ ಕಂಪ್ನಿನಲ್ಲಿ ಬೆಳೀಲಿ, ಕ್ರಿಸ್ಟಲ್ ಬೆಳೀಲಿ, ಯೂನಿಕಾರ್ನಲ್ಲಿ ಬೆಳೀಲಿ, ಯಾವ್ದ್ರಲ್ಲೇ ಬೆಳೆದ್ರು ನಾವೊಂದು ಅವ್ರನ್ನ ನೋಡಿಲ್ಲ, ಕಂಪ್ನಿಯವ್ರನ್ನ ಇದುವರೆಗೂ ನೋಡಿಲ್ಲ. ನಾವು ಒಬ್ಬ ಆರ್ಗನೈಸರ್ ಮೇಲೆ ಒಂದು ನಂಬಿಕೆ ಇಟ್ಬಿಟ್ಟು ಬೆಳಿತಾ ಇದ್ವಿ. ನಾನು ಇದೇ ಹೋದ್ನೇ ಸರಿನಾ ಎರಡೂವರೆ ಎಕರೆಗೆ ಹಾಕಿ ಹದಿನೆಂಟು ಕ್ವಿಂಟಲ್ ಬೀಜ ಕೊಟ್ಟಿದ್ದೆ ಹೋದ್ನೇ ಸರಿನ. ಈ ಸರಿನೂ ಮೂರ್ ಎಕರೆಗೆ ಹಾಕಿದ್ದೀನಿ. ಕನಿಷ್ಠ ಅಂದ್ರೂ ಹದಿನೆಂಟರಿಂದ ಹತ್ತೊಂಬತ್ತು ಕ್ವಿಂಟಲ್ ಬೀಜ ಆಗುತ್ತೆ. ಈಗ ಬರೇನೆ ಎರಡೂವರೆ ಕ್ವಿಂಟಲ್ ತಗೊಂತೀವಿ, ಅವರೇಜ್ ಎರಡೂವರೆ ಕ್ವಿಂಟಲ್ ಅಂತ ಹೇಳೋರೆ. ಎಲ್ಲ ರೈತನು ಬೆಳಿತಾನೆ. ಅವರೇಜ್ ಅಂದ್ರೆ ಯಾರು ಬೆಳೆಯಲ್ಲ? ಐದ್ ಕ್ವಿಂಟಲ್ ಮೇಲೆ ಬೀಜ ಬೆಳೆಯಂತ ರೈತರೇ ಇರೋದು ಯಾರು ಎಲ್ಲಾನು.
ಅಲ್ಲ, ಬೇರೆ ಕಂಪ್ನಿಯವರೆಲ್ಲ ಎಷ್ಟಾದ್ರೂ ತೊಗೊಂತೀನಿ ಅಂತ ಹೇಳ್ತಾರಲ್ಲ, ಈ ಕಂಪ್ನಿ ಯಾಕೆ?
ಬೇರೆ ಕೆಲವ್ರು ಹೇಳ್ತಾರೆ, ಯಾ ಯಾರೇ ಹೇಳಿರೋ ಇಷ್ಟೇನೆ.
ಮಾಹಿತಿ ಗೊತ್ತಿಲ್ಲ ಪಕ್ಕ.
ರಾಶಿ ಕಂಪ್ನಿಯರು ಹೇಳಿದ್ರೆ ರಾಶಿ ಕಂಪ್ನಿಯರ್ ಅಂತಾನೆ ನಾವು ಫಾಲೋಅಪ್ ಮಾಡ್ತೀವಿ. ಅವ್ರೇನ್ ಹೇಳ್ಯಾರ ಅದ್ರಂತೆನೆ ನಾವು ಎಲ್ಲ ಫಾಲೋಅಪ್ ಮಾಡ್ತೀವಿ. ಸ್ವಲ್ಪ ದಿನ ಕ್ರಾಸ್ ಮಾಡ್ರಿ, ಕ್ರಾಸ್ ಆದ್ಮೇಲೆ ನಾವ್ ಒಂದ್ ಹಂತಕ್ ಬಂದಾಗ ಹೇಳ್ತೀವಿ ಅಂತ ಹೇಳ್ತಾ ಇದಾರೆ. ಅವತ್ತು ತಗೊಂಡ್ರು ತಗೋಬೋದು, ಬಿಟ್ರು ಬಿಡ್ಬೋದು. ಅದರಿಂದನ ಇವತ್ತು ಕನಿಷ್ಠ ಅಂದ್ರೆ ನಾವು ಒಂದ್ ಎಕರೆಗೆ ಕಮ್ಮಿ ಅಂದ್ರೆ ಆರ್ ಕ್ವಿಂಟಲ್ ಬೀಜ ಬೆಳಿತೀವಿ. ಕನಿಷ್ಠ ಅಂದ್ರೆ ಆರ್ ಕ್ವಿಂಟಲ್ ಬೀಜ ಅಂತೂ ಕೊಟ್ಟೆ ಕೊಡ್ತೀವಿ ಕಂಪಲ್ಸರಿನ. ಆರ್ ಮೂರ್ ಹದಿನೆಂಟು, ಮೂರ್ ಎಕರೆಗೆ ಹದಿನೆಂಟು ಕ್ವಿಂಟಲ್ ಬೀಜ ಅಂತೂ ಕೊಟ್ಟೆ ಕೊಡ್ತೀವಿ.
ಉಳ್ಕೆದ್ ಬೀಜ ಯಾರು ತಗೊಂತಾರೆ?
ಉಳ್ಕೆದ್ ಬೀಜ ಯಾರು ತಗೊಂತಾರೆ? ಅವ್ರು ತಗೊಂಬೋದು ಏಳುವರೆ ಕ್ವಿಂಟಲ್ ಬೀಜ. ಏಳುವರೆ ಕ್ವಿಂಟಲ್ ಬೀಜ ಮಾತ್ರ ತಗೊಂತೀವಿ ಅಂತ ಹೇಳವ್ರೆ. ಮೂರ್ ಎಕರೆಗೆ ಎರಡೂವರೆ ಕ್ವಿಂಟಲ್ ಎರಡೂವರೆ ಕ್ವಿಂಟಲ್ ಅಂತ ಏಳುವರೆ ಕ್ವಿಂಟಲ್ ಬೀಜ ತಗೊಂತಾರೆ. ಉಳಿಕೆ ಬೀಜನೆಲ್ಲ ಯಾರು ತಗೊಂತಾರೆ? ನೋಡೋಣ, ನಾವು ತಗೊಂತೀವಿ ತಗೊಂತೀವಿ ಹಂಗೂ ಏನನ ನೀವು ಬೀಜ ಕೊಡ್ತೀವಿ ಅಂತಂದ್ರೆ ಒಂದ್ ವರ್ಷಕ್ಕ ಎರಡ್ ವರ್ಷಕ್ಕ ಅವತ್ತು ದುಡ್ಡು ಎಂದ್ ಕೊಡ್ತೀವಿ ಅಂತಾರೆ ಕಂಪ್ನಿಯವರು, ಅವತ್ತು ನಿಮಗೆ ದುಡ್ಡು ಕೊಡ್ತೀವಿ ಅಂತ ಹೇಳ್ತಾರೆ.
ಇದು ಅಗಲ್ ದರೋಡೆ ಇದು.
ಹಂಗೆಲ್ಲ ಮಾಡಂಗಿಲ್ಲ ಅವತ್ತಿನ ಅವತ್ತಿನ
ಇದುವರೆಗೂ ನಮ್ಗೆ ಯಾವುದೇ ವಿಧವಾದಂತ ಅಗ್ರಿಮೆಂಟ್ ಮಾಡ್ಕೊಂಡಿಲ್ಲ, ಯಾವುದೇ ಒಂದು ಸೈನ್ ಹಾಕ್ಕೊಂಡಿಲ್ಲ, ಬೀಜ ಕೊಡುವಾಗ್ಲಿ ಒಂದು ನಮ್ಗೊಂದು ರೆಸಿಪ್ಟ್ ಕೊಟ್ಟಿಲ್ಲ, ಯಾವ್ದು ಕೊಟ್ಟಿಲ್ಲ.
ನೀವ್ ಹೆಂಗ್ ಸುಮ್ನಿದ್ರಿ ಅಂತ ಅದೇ ಹೇಳ್ತಾ ಇರೋದು ನಮಗೂ
ಅಂತ ರೈತರು
ನಾ- ನಾವು ಹಿಂದಿಂದಲೂ ಅದೇ ಒಂದ್ ನಂಬಿಕೆ.
ಅದೇ ಅನುಮಾನ.
ನಾವು ಇವತ್ತೇನು ಹೊಸ್ತ ನಾವು ನಾವು ಇವತ್ತೇನು ಹೊಸ್ತ ಇವತ್ತೇನು ಹೊಸ್ದಾಗಿ ಬೆಳೆದಿಲ್ಲ.
ನಂಬಿಕೆ ಎಲ್ಲ ಐತ್ರಿ ತಾಲೂಕಲ್ಲಿ ನಂಬಿಕೆ ಐತೆ, ಯಾವ ಮೇಲೆ ನಂಬಿಕೆ ಐತೆ? ಸರ್ಕಾರ ಕೂಡ ಹೇಳಿದ ಮಾತನ್ನ ಸುಳ್ಳು ಹೇಳ್ತವೆ.
ನಾವು ಪ್ರತಿ ಸರಿನೂ ಇದೇ ತರನೇ ಬೆಳಿತಿದ್ದು. ಹಿಂದೆ ಮೊದ್ಲು ಮಾಡ್ತಿದ್ರು ಬಯರ್ ಕಂಪ್ನಿಯವರು, ಅವ್ರು ಮಾತ್ರ ಅಗ್ರಿಮೆಂಟ್ ಮಾಡ್ಕೊಂಬರು, ಅವರೇ ಚಾಪೆ ತಂದು ಅವರೇ ಎಲ್ಲ ರೆಡಿ ತಂದು ಅಗ್ರಿಮೆಂಟ್ ಮಾಡ್ಕೊಂಡು ಹೋಗೋರು.
ನೀವ್ ಮಾಡಿಸ್ಕೋಬೇಕಾಯ್ತು, ನಿಮ್ದು ತಪ್ಪಿದೆ.
ಈಗ ಯಾವುದೇ ಅಗ್ರಿಮೆಂಟ್ ಇಲ್ಲ. ನಾವು ಬೆಳಿತಿದ್ವಿ, ಸುಮ್ಮನೆ ಕೊಡ್ತಿದ್ವಿ, ಅದೇ ಒಂದ್ ನಂಬಿಕೆ.
ಇಲ್ಲ, ಈಗ ಇದನ್ನ
ಸರ್ಕಾರಕ್ಕೆ ಏನ್ ಮನವಿ ಮಾಡಕ್ ಇಷ್ಟಪಡ್ತೀರಿ?
ಮುಂಚೆ ಅಣ್ಣ, ಮುಂಚೆ ಅಂದ್ರೆ ಆರ್ಗ್ಯಾನಿಜ್ಗಳು ಇರ್ಲಿಲ್ಲ, ಕಮ್ಮಿ ರೇಟ್
ಸರ್ಕಾರಕ್ಕೆ ಏನ್ ಮನವಿ ಮಾಡ್ತೀರಾ ಅಂತ?
ಸರ್ಕಾರಕ್ಕೆ ಈಗ ನಮ್ಗೆ ರೈತರಿಗೆ ಏನ್ ಲಾಸ್ ಆಗ್ತೈತೆ ಆ ಲಾಸ ಲಕ್ಷಣನ ಬಂದು ಮುಂದ್ ನಿಂತ್ಕೊಂಡು ನೋಡಿ
ಕೊಡೋರು.
ಸಂಬಂಧಪಟ್ಟ ಕಂಪ್ನಿಯಿಂದ ಕೊಡಿಸ್ಬೇಕು ಮತ್ತು ಎಲ್ಲಾ ರೈತರದ್ದು ಅಗ್ರಿಮೆಂಟ್ ಆಗ್ಬೇಕು.
ಸಂಪ ಕಂಪ್ನಿಯಿಂದನೇ ನಮಗೆ ಅಮೌಂಟ್ ಕೊಡಿಸ್ಬೇಕು. ಇಲ್ಲ ನಾವು ಏನ್ ಬೆಳಿತೀವೋ ಬೆಳೆದಿದ್ದಿಷ್ಟುನು ಅವರೇ ತಗೋಬೇಕು. ಅವತ್ತು ಹೇಳ್ಬೇಕಾಯ್ತು ಅವ್ರು, ಇಲ್ಲ ನೀವು ನಮ್ಗೆ ಬೀಜ ಜಾಸ್ತಿ ಇದಾವೆ, ಒಬ್ರು ಬರೀ ಅರ್ಧ ಎಕರೆ ಮಾಡ್ರಿ, ಅರ್ಧ ಎಕರೆ ಮಾಡಿ ನಮ್ಗೆ ಎರಡೂವರೆಯಿಂದ ಮೂರ್ ಕ್ವಿಂಟಲ್ ಬೀಜ ಕೊಡ್ರಿ ಸಾಕು ಅಂತ ಹೇಳ್ಬೇಕಾಯ್ತು.
ಕಾಲೇಜ್ ತಹಶೀಲ್ದಾರ್ ಸಂಬಂಧಪಟ್ಟಂತ ಇಲಾಖೆ.
ಅವರೇ ಲಿಮಿಟ್ ಮಾಡ್ಬೇಕಾಯ್ತು ಅವ್ರು.
ಅವತ್ತೇ ಮುಂಚೆನೆ ಲಿಮಿಟ್ ಮಾಡ್ಬೇಕಾಯ್ತು.
ನಾವೇನು ಅವರೇ ಅವರೇ ಲಿಮಿಟ್ ಮಾಡಿದ್ರೆ ನಾವು ಹೂ ಅಂದಿದ್ವಿ.
ನಮ್ಗೆ ನಮ್ಗೇನ್ ಆಸಕ್ತಿ ಐತೆ, ನಾವು ಎಷ್ಟ್ ಬೇಕಾದ್ರೂ ಬೆಳಿತೀವಿ, ಹುಮ್ಮಸ್ ಐತೆ ಬೆಳ್ಕೊಡ್ತೀವಿ ನಾವು.
ಇವಾಗ ಐದ್ ಸಾವಿರ ಕಮ್ಮಿ ಮಾಡಿದ್ರೆ ಅವ್ರ ಲಿಮಿಟ್ಗೆ ಹೂ ಅಂದಿದ್ವಿ.
ನ- ಐವತ್ ಸಾವಿರ ಇತ್ತು ಮುಂಚೆನೆ.
ನಾವೇನ್ ಲಿಮಿಟ್ ಮಾಡಿಲ್ಲ, ಅವ್ರ ಲಿಮಿಟ್ ಮಾಡ್ಕೊಂಡ್ ಮಾಡ್ತಾರೆ.
ಈಗ ಪ್ರತಿ ವರ್ಷನೂ ಶೇಂಗಾ ಬೆಳಿತಿದ್ವಿ, ಆದ್ರೆ ಇದನ್ನೇ ಬೆಳಿಬೇಕು ಅಂತ ಉದ್ದೇಶಕ್ಕೆ ಎಲ್ಲಾರು ಬೆಳ್ತಿದ್ದಾರೆ.
ಆ, ಬೆಳೆಯಕ್ಕೆ ನಿಂತ್ಕೊಂಡವ್ರೆ ಪ್ರತಿಯೊಬ್ರು ಇದನ್ನೇ ಬೆಳಿತಾ ಇದ್ದಾರೆ.
ಶೇಂಗಾ ಶೇಂಗಾ ಬೆಳೆ ವಿಸ್ತೀರ್ಣ ಕಮ್ಮಿ ಆಗಿದೆ, ಹತ್ತಿದು ಜಾಸ್ತಿ ಆಗೋಗ್ಬಿಟ್ಟಿದೆ.
ಕಮ್ಮಿ ಆಗ್ಬಿಟ್ಟೈತೆ, ಹತ್ತಿ ಬೆಳೆನೆ ಜಾಸ್ತಿ ಆಗೋಗ್ಬಿಟ್ಟೈತೆ.
ಎಂಬತ್ ಭಾಗ ರೈತರು ಬರೀ ಹತ್ತಿಗೆ ಹೋಗಿದ್ದಾರೆ, ನೀರಾವರಿ ಇರೋರೆಲ್ಲ.